ಸಮಯ. ಇವತ್ತಿನ ವಿಷಯ ಅಪ್ರಾಪ್ತರು ವಾಹನ ಚಲಾವಣೆ ಮಾಡೋದ್ರಿಂದಾಗಿ ಏನೆಲ್ಲ ಅನಾಹುತಗಳು ಸಂಭವಿಸುತ್ತೆ, ಇದರ ಪರಿಣಾಮಗಳೇನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಂದಿನ ಕಾರ್ಯಕ್ರಮದ ಅತಿಥಿಗಳು ಶ್ರೀ ಆರ್ ಸುರೇಶ್ ಕುಮಾರ್. ಶ್ರೀಯುತರು ಪೊಲೀಸ್ ಇಲಾಖೆಯಲ್ಲಿ ಸತತ 23 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದು, ಸಂಚಾರಿ ನಿಯಮಗಳ ಬಗ್ಗೆ ಹಲವಾರು ಉಪನ್ಯಾಸ ಹಾಗೂ ಕಾರ್ಯಕ್ರಮಗಳ ಮೂಲಕ ಜಾಗೃತಿಯನ್ನ ಮೂಡಿಸ್ತಾ ಬರ್ತಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಅಪ್ರಾಪ್ತರು ವಾಹನ ಚಲಾವಣೆ ಮಾಡೋದ್ರಿಂದ ಒಂದ್ ರೀತಿ ಅದು ಕಾನೂನು ಉಲ್ಲಂಘನೆಯೇ ಆಗಿರುತ್ತೆ. ಸೊ ಹಾಗಾಗಿ ಈ ರೀತಿ ಕಾನೂನು ಉಲ್ಲಂಘನೆ ಮಾಡಿದಂತ ಟೈಮಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಗಳನ್ನ ವಿಧಿಸಲಾಗತ್ತೆ?
ಮೊದಲನೇದಾಗಿ ಯಾರೇ ವಾಹನ ಚಾಲನೆ ಮಾಡಬೇಕು ಅಂದರೂ ಕನಿಷ್ಠ 18 ವರ್ಷ ಆಗಿರಲೇಬೇಕು. ಗರಿಷ್ಠ ಏನು ಅಂದರೆ 50 ವರ್ಷ ಇದೆ. 50 ವರ್ಷದ ನಂತರ ಯಾರಾದರೂ ಲೈಸೆನ್ಸ್ ಪಡಿಬೇಕು ಅಂದರೆ ಅದು ಅವರ ಮೆಡಿಕಲ್ ಫಿಟ್ನೆಸ್ ಮೇಲೆ ನಿಂತ್ಕೊಂಡಿರುತ್ತೆ. ಆ ಡಾಕ್ಟ್ರು ಮೆಡಿಕಲ್ ಸರ್ಟಿಫಿಕೇಟಲ್ಲಿ ಹೇಳ್ತಾರೆ, ಇವರು ಇದ್ದಾರೆ, ಈ ಥರ ಇದೆ, ಈ ಥರ ಇಲ್ಲ, ಅಥವಾ ಅವ್ರು ಮೆಡಿಕಲ್ಲಿ ಫಿಟ್ ಇದ್ದರೆ ಮಾತ್ರ ಅವ್ರಿಗೆ 5 ವರ್ಷಗಳ ಲೈಸೆನ್ಸು ಎಕ್ಸ್ಟೆನ್ಷನ್ ಕೊಡ್ತಾರೆ ಅಷ್ಟೇ. ಉಳಿದಂತೆ 18 ವರ್ಷ ಮಿನಿಮಮ್ ಆಗಿರಲೇಬೇಕು. ಲರ್ನಿಂಗ್ ಲೈಸೆನ್ಸ್ ಅಂತ ಇರುತ್ತೆ. ಆ ಲರ್ನಿಂಗ್ ಲೈಸೆನ್ಸ್ಗೆ ಅವ್ರು ಹೋದಾಗ SSLC pass ಆಗಿದ್ದರೆ ಅವ್ರಿಗೆ ಎಕ್ಸಾಮ್ ಇರುತ್ತೆ. SSLC ಒಳಗಡೆ ಇದ್ದರೆ ಅವ್ರಿಗೆ ಓವರಾಲ್ ಆಗಿ ಪ್ರಶ್ನೆಗಳು ಕೇಳ್ತಾರೆ, ಸಿಗ್ನಲ್ಗಳು ತೋರಿಸಿ ಇದೇನು ಇದೇನು ಇದೇಗಿರುತ್ತೆ ಅದನ್ನೆಲ್ಲ ಅವ್ರನ್ನ ತಿಳ್ಕೊಂಡು ಅವ್ರಿಗೆ ಮಾರ್ಕ್ಸ್ ಕೊಡ್ತಾರೆ. ಅವರು ಅದರಲ್ಲಿ ಪಾಸ್ ಆದರೆ ನೆಕ್ಸ್ಟು DLಗೆ ಎಲಿಜಿಬಲ್ ಆಗ್ತಾರೆ. ಉಳಿದಂತೆ SLC pass ಆಗಿರೋರಿಗೆ ರಿಟರ್ನ್ ಟೆಸ್ಟ್ ಕೊಡ್ತಾರೆ. ಆ ರಿಟರ್ನ್ ಟೆಸ್ಟಲ್ಲಿ ಏನೇನು ನಿಯಮಗಳಿದೆ, ಎಲ್ಲಿ ಹಂಪ್ಸ್ ಬರುತ್ತೆ, ಎಲ್ಲಿ ಕ್ರಾಸ್ ಮಾಡಬಾರ್ದು, ಎಲ್ಲಿ ರೈಲ್ವೆ ಕ್ರಾಸಸ್ ಬರುತ್ತೆ, ಎಲ್ಲಿ ಜಂಕ್ಷನ್ಸ್ ಇರುತ್ತೆ, ಎಲ್ಲಿ ಹಂಪ್ ಇರುತ್ತೆ, ಈ ಥರ ಪ್ರತಿಯೊಂದು ಚಿಹ್ನೆಗಳು RTOದಲ್ಲಿ ಅವ್ರಿಗೆಲ್ಲ ರೀತಿಯಲ್ಲೂ ತೋರಿಸ್ತಾರೆ.